ಭಾರತದಲ್ಲಿ ಕ್ರಿಕೆಟ್ ಒಂದು ಕ್ರೀಡೆಯಾಗೋದು ತಪ್ಪಿ ದೆಹಲಿಯ ರಾಜಕೀಯ ಆಟದ ದಾಳವಾಗ್ತೊಡಗಿದ್ ಯಾವಾಗ್ನಿಂದ? ಕ್ರಿಕೆಟ್ ಗೆಲುವನ್ನ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆಗೆ ಸಮೀಕರಿಸುವ ಮಟ್ಟದ ರಾಜಕೀಯ ಆಟದ ಭರದಲ್ಲಿ ಪ್ರಧಾನಿ ಕಚೇರಿ ಅವೆರಡನ್ನು ಕ್ಷುಲ್ಲಕಗೊಳಿಸ್ತಾ ಇದೆಯಾ? ಕ್ರೀಡಾ ಮನೋಭಾವವನ್ನ ರಾಜಕೀಯ ಪ್ರಚಾರದಲ್ಲಿ ಬಲಿ ಕೊಡ್ಲಾಗ್ತಾ ಇದೆಯಾ? ಭಾರತದ ಏಷ್ಯಾ ಕಪ್ ಗೆಲುವು ರಾಷ್ಟ್ರೀಯತಾವಾದಿ ಕೋಮುವಾದಿ ಅಜೆಂಡಾದ ಪ್ರದರ್ಶನವಾಗಿ ಬದಲಾಗಿದೆಯಾ? ಒಗ್ಗೂಡಿಸಬೇಕಾದ ಕ್ರೀಡೆಗಳನ್ನ ವಿಭಜನೆಯ ಅಸ್ತ್ರವಾಗಿಸುವಂತ ಭಂಡತನವನ್ನ ಯಾಕೆ ಈ ಒಂದು ಸರ್ಕಾರ ತೋರಿಸ್ತಾ ಇದೆ? ಏಷ್ಯಾ ಕಪ್ ಫೈನಲ್ ಪಂದ್ಯದ ಬಳಿಕದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಗಂಭೀರ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಏಷ್ಯಾ ಕಪ್ ಗೆಲುವು ಒಂದು ಅಮೋಘ ಗೆಲುವಿನ ಹಾಗೆ ಕಾಣಿಸಿದ ವಿಚಿತ್ರ ಸಂದರ್ಭವನ್ನ ನಾವು ನೋಡ್ತಾ ಇದ್ದೀವಿ. ದೇಶವನ್ನ ಸಂಭ್ರಮದಲ್ಲಿ ಒಂದುಗೂಡಿಸಬೇಕಾಗಿದ್ದಂತಹ ಕ್ಷಣ ಕ್ರೀಡೆಯನ್ನ ರಾಜಕೀಯಗೊಳಿಸುವಂತ ಒಂದು ಹಠಕ್ಕೆ ಬಿದ್ದವರ ಆಟದಲ್ಲಿ ಸಿಕ್ಕಾಕೊಂಡು ಉಸಿರುಗಟ್ಟಿದೆ. ಕ್ರೀಡಾ ವಿಜಯೋತ್ಸವ ಆ ಒಂದು ಶುದ್ಧತೆಯನ್ನ ಕಳೆದುಕೊಂಡು ಅಧಿಕಾರದ ಅತ್ಯುನ್ನತ ಸ್ತರದಲ್ಲಿರೋರ ರಾಜಕೀಯ ಪ್ರದರ್ಶನವಾಗಿ ಕಳಂಕಿತಗೊಂಡಿದೆ. ಕ್ರಿಕೆಟ್ ಅನ್ನ ಈ ಮಟ್ಟಕ್ಕೆ ತಂದಿರುವಂತಹ ನಡೆ ದೇಶದೊಳಗೂ ಮತ್ತೆ ಜಾಗತಿಕ ವೇದಿಕೆಯಲ್ಲೂ ಭಾರತದ ಸ್ಥಾನಮಾನವನ್ನ ಕುಗ್ಗಿಸಿದೆ. ಇದು ಅನೇಕರು ದೇಶದ ಆತ್ಮವನ್ನೇ ಪ್ರಶ್ನೆ ಮಾಡೋ ಹಾಗೆ ಮಾಡಿದೆ. The wire ಸಂದರ್ಶನದಲ್ಲಿ ಇದ್ರ ಬಗ್ಗೆ ಟೀಕೆ ಮಾಡಿರುವಂತಹ ಇತಿಹಾಸಕಾರ ರಾಮಚಂದ್ರ ಗುಹಾ ಹಾಗೆ ವಿಶ್ಲೇಷಿಸಿರುವ ಅಜಯ್ ಕುಮಾರ್ ಅವಕಾಶವಾದ ಕೆಟ್ಟ ದಾರಿಯಲ್ಲಿರುವ ರಾಷ್ಟ್ರೀಯತೆ ಇದೆಲ್ಲದರ ಬಗ್ಗೆ ಅವರು ಹೇಳಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಭಾರತದ ಏಷ್ಯಾ ಕಪ್ ವಿಜಯವನ್ನ Operation Sindoor on the games field ಅಂತ ಈ ದೇಶದ ಪ್ರಧಾನಿಯವರೇ ಟ್ವೀಟ್ ಮಾಡಿರೋದಂತೂ ಗೆಲುವಿನ ಕ್ಷಣವನ್ನ ಪೂರ್ತಿಯಾಗಿ ಹಾಳು ಮಾಡಿದೆ, ರಾಜಕೀಯವಾಗಿಸಿದೆ. ಅದು ಗುಹಾ ಅವರೇ ಟೀಕೆ ಮಾಡಿದ ಹಾಗೆ ಆತುರದ, ಕೆಟ್ಟ ಕಲ್ಪನೆಯ, ರಾಜಕೀಯವಾಗಿ ಅವಿವೇಕದ ಮತ್ತೆ ಅವರ ಹುದ್ದೆಗೆ ಶೋಭೆ ತರದ ಹೇಳಿಕೆಯಾಗಿದೆ. ಇಪ್ಪತ್ತೆರಡು ಗಜಗಳ ಮೈದಾನದಲ್ಲಿನ ಕ್ರಿಕೆಟ್ ಪಂದ್ಯ ಮತ್ತೆ ಭಯೋತ್ಪಾದನೆ ವಿರುದ್ಧದ ಸುಮಾರು ಎಂಬತ್ತೆಂಟು ಗಂಟೆಗಳ ಉದ್ವಿಗ್ನ ಮಿಲಿಟರಿ ಕಾರ್ಯಾಚರಣೆ ಇವೆರಡನ್ನು ಸಮಾಂತ ಭಾವಿಸೋದೇ ಇದು ದೊಡ್ಡ ಬೌದ್ಧಿಕ ದಿವಾಳಿತನಾಗಿದೆ. ಆಪರೇಷನ್ ಸಿಂಧೂರ್ ಇಪ್ಪತ್ತಾರು ಅಮಾಯಕರನ್ನ ಬಲಿ ತೆಗೆದುಕೊಂಡ ಭಯಾನಕ ದಾಳಿಗೆ ಭಾರತದ ಭಯೋತ್ಪಾದನಾ ನಿಗ್ರಹ ಪ್ರತಿಕ್ರಿಯೆಯಾಗಿತ್ತು. ಅತೀವ ದುಃಖದ ಹೊತ್ತಿನಲ್ಲಿ ಅಂಥ ಮಹತ್ವದ ಘಟನೆಯನ್ನ ಕ್ರಿಕೆಟ್ ಪಂದ್ಯಕ್ಕೆ ಹೋಲಿಸೋ ಮೂಲಕ ಆ ಕಾರ್ಯಾಚರಣೆಯನ್ನೇ ಕ್ಷುಲ್ಲಕಗೊಳಿಸಲಾಗಿದೆ. ಅದು ನಿಜವಾದ ಜೀವಬಲಿ ಮತ್ತೆ ಮಿಲಿಟರಿ ತ್ಯಾಗದ ವಿಷಯವನ್ನೇ ಮರೆಸಿಬಿಡುವಂತಹ ಅತಿ ಕೆಟ್ಟ ಪ್ರತಿಪಾದನೆಯಾಗಿದೆ. ಈ ಸಂವೇದನಾ ರಹಿತ ನಿಲುವಿನ ಬಗ್ಗೆ ಅಜಯ್ ಕುಮಾರ್ ಅವರ ವಿಶ್ಲೇಷಣೆ ಇನ್ನೂ ಒತ್ತು ಕೊಟ್ಟು ಹೇಳಿದೆ. ಆ ಇಪ್ಪತ್ತಾರು ಅಮಾಯಕರ ಸಾವುಗಳನ್ನ ಅಥವಾ ಆಪರೇಷನ್ ಸಿಂಧೂರ್ನಲ್ಲಿ ಭಾಗಿಯಾಗಿರುವಂತಹ ಸೈನಿಕರ ಧೈರ್ಯವನ್ನ ಪ್ರಧಾನಿಯವರು ಒಂದು ಆಟದ ಹಾಗೆ ನೋಡ್ತಾ ಇದ್ದಾರೆ ಅನ್ನೋದೇ ಕಳವಳ ಮೂಡಿಸುತ್ತೆ. ಹಾಗಾದ್ರೆ ಒಂದು ವೇಳೆ ಪಾಕಿಸ್ತಾನ ಏನಾದ್ರೂ ಈ ಒಂದು ಪಂದ್ಯವನ್ನ ಗೆದ್ದಿದ್ರೆ ಏನಾಗ್ತಾ ಇತ್ತು ಅನ್ನುವಂಥ ಒಂದು ಊಹೆಯನ್ನ ಅವ್ರು ಮುಂದಿಟ್ಟು ಆಗ ಮೋದಿ ಅವರ ಆ ಪೋಸ್ಟ್ನ ಅರ್ಥಹೀನತೆ ಬಯಲಾಗ್ತಾ ಇತ್ತು ಅನ್ನೋದ್ರ ಕಡೆಗೆ ಗಮನ ಸೆಳೀತಾರೆ. ಮಿಲಿಟರಿ ಶೌರ್ಯವನ್ನ ಗೌರವಿಸೋದಾಗ್ಲಿ, ರಾಷ್ಟ್ರೀಯ ಏಕತೆಯನ್ನ ಉತ್ತೇಜಿಸೋದಾಗ್ಲಿ ಮೋದಿ ಅವರ ಈ ಟ್ವೀಟ್ ಮೂಲಕ ಆಗಿಲ್ಲ. ಅದು ಸಂಕುಚಿತ ರಾಜಕೀಯ ಲಾಭಕ್ಕಾಗಿ ಜನಪ್ರಿಯ ಭಾವನೆಯನ್ನ ಬಳಸ್ಕೊಳ್ಳುವಂತಹ ಒಂದು ಕ್ಷುಲ್ಲಕ ತಂತ್ರ ಆಗಿದೆ. ನೈತಿಕ ಬೆಲೆಯನ್ನ ಮರೆಯಲಾಗಿದೆ ಮತ್ತೆ ರಾಷ್ಟ್ರೀಯತಾವಾದಿ ನಿರೂಪಣೆಯ ಲೆಕ್ಕಾಚಾರ ಮಾತ್ರನೇ ಅದರಲ್ಲಿ ಕಾಣುತ್ತೆ. ಕ್ರೀಡೆಯನ್ನ ರಾಜಕೀಯದಿಂದ ಬೇರ್ಪಡಿಸುವಂತಹ ಮೂಲಭೂತ ತತ್ವಕ್ಕೆ ಇಲ್ಲಿ ಕಳಂಕ ಮೆತ್ತಲಾಗಿದೆ. ಅವೆರಡೂ ಕೂಡ ಬೇರೆ ಬೇರೆ ಆಗಿರ್ಬೇಕಾದಂತಹ ಅಗತ್ಯವನ್ನ ಗುಹಾ ಅವರು ಪ್ರತಿಪಾದಿಸಿದ್ದಾರೆ. ಒಂದು, ವರ್ಣಭೇದ ನೀತಿಯ ದಕ್ಷಿಣ ಆಫ್ರಿಕಾವನ್ನ ಅಂತಾರಾಷ್ಟ್ರೀಯ ಕ್ರೀಡೆಗಳಿಂದ ಹೇಗೆ ಬಹಿಷ್ಕರಿಸಲಾಯಿತು ಅನ್ನೋದಕ್ಕೆ ಹೋಲುವಂತಹ ತತ್ವಬದ್ಧ ಬಹಿಷ್ಕಾರ ಅಥವಾ ಅಚಲವಾದ ಮೂಲಭೂತ ಸೌಜನ್ಯಗಳೊಂದಿಗೆ ಆಟವಾಡುವಂಥ ಬದ್ಧತೆ, ಇವೆರಡೇ ದಾರಿಗಳು ಭಾರತದ ಮುಂದಿರುವುದ್ರ ಬಗ್ಗೆ ಗುಹಾ ಅವರು ಹೇಳ್ತಾರೆ. ಆದ್ರೆ ಭಾರತ ತನ್ನ ರಾಜಕೀಯ ನಾಯಕರ ಕೈಯಲ್ಲಿ ಕಪಟತನದ ಮೂರನೇ ಮಾರ್ಗವನ್ನ ಆರಿಸ್ಕೊಳ್ತು. ಅದು ಹಣದ ದುರಾಸೆಗಾಗಿ ಆಟ ಆಡೋದು ಮತ್ತೆ ಕ್ರೀಡಾ ಸ್ನೇಹಿಯಲ್ಲದ ಕ್ಷುಲ್ಲಕತನವನ್ನ ತೋರಿಸೋದು. ಪಂದ್ಯದ ಫಲಿತಾಂಶ ಏನೇ ಇರಲಿ, ಪ್ರಧಾನಿಯವರು ಪಂದ್ಯದ ಬಗ್ಗೆ ಸಂಪೂರ್ಣ ಮೌನವಾಗಿರ್ಬೇಕಾಗಿತ್ತು ಅಂತ ಗುಹಾ ಅವರು ಹೇಳ್ತಾರೆ. ಪ್ರಧಾನಿಯವರ ಅಭಿಪ್ರಾಯನೇ ಆ ಹುದ್ದೆಯ ಘನತೆಯನ್ನ ಬೀಳ್ಸಿದೆ ಅನ್ನೋದು ಗುಹಾ ಅವರ ಮಾತನ್ನ ಸೂಚಿಸುತ್ತೆ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ನಾಯಕ ರಾಜಕೀಯ ವಾಗ್ದಾಳಿಯ ಮಟ್ಟಕ್ಕೆ ಇಳಿದಾಗ ಆ ಒಂದು ಹುದ್ದೆಯ ಘನತೆ ಶುದ್ಧಗೊಳಿಸಲಾಗದ ಮಟ್ಟಿಗೆ ಕಳಂಕಿತ ಆಗುತ್ತೆ. ಭಾರತೀಯ ಕ್ರಿಕೆಟ್ ತಂಡದ ಕ್ರೀಡಾ ಪರವಲ್ಲದ ಮತ್ತೆ ಬಾಲಿಶ ನಡವಳಿಕೆಗಳಲ್ಲಿ ಈ ರಾಜಕೀಯ ಹಸ್ತಕ್ಷೇಪ ಕಾಣಿಸಿದೆ. ಗೆಲುವಿನ ನಂತರ ಪಾಕಿಸ್ತಾನಿ ತಂಡದೊಂದಿಗೆ ಕೈ ಕುಲುಕೋದಿಕ್ಕೆ ನಿರಾಕರಿಸೋದು ಕೇವಲ ಶಿಷ್ಟಾಚಾರದ ಉಲ್ಲಂಘನೆ ಆಗಿರಲಿಲ್ಲ, ಅದು ಕ್ರಿಕೆಟ್ನ ಆತ್ಮದ ವಿರುದ್ಧದ ಉಲ್ಲಂಘನೆ ಅಂತ ಗುಹಾ ಅವರು ಹೇಳ್ತಾರೆ. ಕ್ರೀಡೆಗಳು ಮನಸ್ಸನ್ನ ಬೆಸೆಯುವಂತಿರಬೇಕು, ಪ್ರತಿಸ್ಪರ್ಧಿಗಳ ನಡುವೆ ಕೂಡ ಸೌಹಾರ್ದತೆ ಮತ್ತೆ ಪರಸ್ಪರ ಗೌರವ ಬೆಳೆಸಬೇಕು. ಕ್ರೀಡೆಗಳ ಉದ್ದೇಶನೇ ಅದು. ಆದ್ರೆ ಈ ಮೂಲಭೂತ ಸಜ್ಜನಿಕೆಯನ್ನೇ ಭಾರತ ತಂಡ ತಿರಸ್ಕರಿಸಿದೆ, ರಾಜಕೀಯ ಇಶಾರೆಗಳ ಪ್ರಕಾರ ನಡೆದುಕೊಂಡಿದೆ. ಈ ಮೂಲಕ ಅದು ಆತ್ಮವಿಶ್ವಾಸದ ವಿಜಯಕ್ಕಿಂತ ಹೆಚ್ಚಾಗಿ ಅಪಕ್ವತೆಯನ್ನು ತೋರಿಸಿದೆ. ಇಲ್ಲಿ ಪಾಕಿಸ್ತಾನದ ಗೃಹ ಸಚಿವರು ಆಗಿರುವಂತಹ ಪಾಕಿಸ್ತಾನ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಮೊಹಸಿನ್ ನಖ್ವಿ ಅವರಿಂದ ಏಷ್ಯಾ ಕಪ್ ಕ್ರಿಕೆಟ್ ಟ್ರೋಫಿಯನ್ನು ಸ್ವೀಕರಿಸೋದಕ್ಕೆ ನಿರಾಕರಿಸಿರೋದು ಈ ರಾಜತಾಂತ್ರಿಕ ಮತ್ತೆ ಕ್ರೀಡಾ ವೈಫಲ್ಯವನ್ನು ಮತ್ತಷ್ಟು ತೀವ್ರಗೊಳಿಸಿದೆ. ಪಾಕಿಸ್ತಾನಿ ಅಧಿಕಾರಿಯ ಪ್ರಚೋದನಕಾರಿ ಟ್ವೀಟ್ಗಳನ್ನು ಸಮರ್ಥನೆಯಾಗಿ ಉಲ್ಲೇಖ ಮಾಡಿದ್ರೂ ಕೂಡ ಕ್ರೀಡೆಯ ಶಿಷ್ಟಾಚಾರವನ್ನ ಪಾಲಿಸದೆ ಪಾಕಿಸ್ತಾನದೊಂದಿಗೆ ಆಡುವಂಥ ಭಾರತದ ನಡೆಯಲ್ಲೇನೆ ಮೂಲ ತಪ್ಪಿದೆ ಅಂತ ಗುಹಾ ಅವರು ಹೇಳ್ತಾರೆ. ಭಾರತ ಮತ್ತೆ ಪಾಕಿಸ್ತಾನ ಎರಡೂ ಕಡೆಯವರ ಅಸಹ್ಯಕರ ವಾಗ್ದಾಳಿಯಲ್ಲಿ ದ್ವೇಷದ ಕಠೋರ ಸ್ವರೂಪನೇ ಕಾಣಿಸಿದೆ. ಇದು ಕ್ರೀಡಾ ಮನೋಭಾವದ ಆದರ್ಶಗಳಿಂದಾನೇ ದೂರ ಇದೆ. ಈ ಶೋಚನೀಯ ಸನ್ನಿವೇಶವನ್ನ ಎತ್ತಿ ತೋರಿಸೋದಿಕ್ಕೆ ಹಿಂದಿನ ಘಟನೆಯನ್ನ ಗುಹಾ ಅವರು ಇಲ್ಲಿ ಉಲ್ಲೇಖ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆ ದೇಶದ ವರ್ಣಭೇದ ನೀತಿಯ ಕಾರಣಕ್ಕೆ ರೊಡೋಷಿಯಾ ವಿರುದ್ಧದ ಡೇವಿಸ್ ಕಪ್ ಫೈನಲ್ ಅನ್ನ ಕಳೆದುಕೊಂಡಾಗ ಭಾರತ ತೆಗೆದುಕೊಂಡಂತಹ ತತ್ವಬದ್ಧ ನಿಲುವನ್ನ ಅವರಿಲ್ಲಿ ನೆನಪು ಮಾಡ್ತಾರೆ. ನೈತಿಕ ಗೆಲುವಿಗಾಗಿ ಸಂಭಾವ್ಯ ಪ್ರಶಸ್ತಿಯನ್ನ ತ್ಯಾಗ ಮಾಡಿದ ಆ ಒಂದು ನಡೆ ಭಾರತಕ್ಕೆ ಗೌರವವನ್ನ ತಂದುಕೊಡ್ತು.
ಆರ್ಥಿಕ ಲಾಭ ಮತ್ತೆ ರಾಜಕೀಯ ಪೋಸ್ಗಳು ಎಲ್ಲಾ ತತ್ವಗಳನ್ನ ಆಕ್ರಮಿಸಿದಂತೆ ಕಂಡುಬರುವಂತಹ ಈಗಿನ ಸನ್ನಿವೇಶಕ್ಕೆ ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿದ್ದಂಥ ನಡೆ ಅದಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕ್ ಯುದ್ಧವನ್ನ ಅವರು ನೆನಪಿಸ್ಕೊಳ್ತಾರೆ. ಆ ಸಮಯದಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದಂಥ ವಿಶ್ವ ಇಲೆವೆನ್ ಪ್ರವಾಸದಲ್ಲಿ ಭಾರತ ಮತ್ತೆ ಪಾಕಿಸ್ತಾನಿ ಕ್ರಿಕೆಟಿಗರು ಗಮನಾರ್ಹವಾಗಿ ಕೊಠಡಿಗಳನ್ನು ಹಂಚಿಕೊಂಡು ಒಟ್ಟಿಗೆನೆ ಆಡಿದ್ರು. ಕ್ರೀಡೆ ರಾಜಕೀಯವನ್ನು ಕೂಡ ಮೀರಿದ್ದಾಗಿದೆ ಅನ್ನೋದನ್ನು ತೋರಿಸಿದ್ರು ಆಗ. ಇಂಥ ಐತಿಹಾಸಿಕ ಉದಾಹರಣೆಗಳು ರಾಷ್ಟ್ರೀಯ ನಾಯಕರು ರಾಜತಾಂತ್ರಿಕತೆ, ಸಂಘರ್ಷ ಮತ್ತೆ ಕ್ರೀಡೆಯ ವಿಭಿನ್ನ ಕ್ಷೇತ್ರಗಳನ್ನ ಅರ್ಥ ಮಾಡಿಕೊಂಡ ಸಮಯದ ಹೃದಯ ಸ್ಪರ್ಶಿ ನೆನಪುಗಳಾಗಿ ಉಳಿದಿವೆ. ಗುಹಾ ಮತ್ತೆ ಅಜಯ್ ಕುಮಾರ್ ಅವರು ಗಮನಿಸಿದ ಹಾಗೆ ಅಹಿತಕರ ಸತ್ಯ ಏನು ಅಂತ ಅಂದ್ರೆ ಈ ನಿರ್ಧಾರಗಳ ಹಿಂದಿನ ಹಣದ ದುರಾಸೆ. ರಾಜಕೀಯ ಉದ್ವಿಗ್ನತೆಯ ಹೊರತಾಗಿನೂ ಪಾಕಿಸ್ತಾನದ ಜೊತೆಗೆ ಆಟ ಆಡೋದಿಕ್ಕೆ ಬಿ ಸಿ ಸಿ I ಒಪ್ಪಂದ ಮಾಡ್ಕೊಂಡಿದ್ರ ಹಿಂದೆ ಆರ್ಥಿಕ ದುರಾಸೆ ಇದೆ ಅಂತ ಗುಹಾ ಅವರು ಹೇಳ್ತಾರೆ. ಇಲ್ಲಿ ಬಿ ಸಿ ಸಿ I ಸ್ವತಃ ನಿರ್ಧಾರಗಳನ್ನ ತೆಗೆದುಕೊಳ್ಳದೇನೆ ಅದರ ನಿರ್ಧಾರಗಳನ್ನ ದೆಹಲಿಯಲ್ಲಿ ಗೃಹ ಸಚಿವಾಲಯದ ಕಚೇರಿಗಳಲ್ಲಿ ತೆಗೆದುಕೊಳ್ಳಲಾಗುತ್ತೆ ಅನ್ನೋದು ಖಂಡನೀಯ ಅಂತ ಅವ್ರು ಹೇಳ್ತಾರೆ. ಅವರ ಈ ಆರೋಪ ರಾಜಕೀಯ ಮತ್ತೆ ಆರ್ಥಿಕ ಉದ್ದೇಶಗಳಿಗಾಗಿ ಜನಪ್ರಿಯ ಕ್ರೀಡೆಯನ್ನ ಬಲಿ ಹಾಕ್ತಾ ಇರುವಂತಹ ನಡವಳಿಕೆ ಬಗ್ಗೆ ಹೇಳುತ್ತೆ. ರಾಷ್ಟ್ರೀಯ ಉತ್ಸಾಹವನ್ನ ಒಂದು ಅಸ್ತ್ರದ ಹಾಗೆ ಸರ್ಕಾರ ಇಲ್ಲಿ ಬಳಸ್ಕೊಳ್ತಾ ಇದೆ ಅನ್ನೋದು ಸ್ಪಷ್ಟ. ಕ್ರಿಕೆಟಿಗರನ್ನ ದೂಷಿಸೋದ್ರಲ್ಲಿ ಅರ್ಥನೇ ಇಲ್ಲ, ಅವರು ಈ ಆಟದಲ್ಲಿ ದಾಳ ಮಾತ್ರ ಅಂತ ಗುಹಾ ಅವರು ಹೇಳ್ತಾರೆ. ಅವರು ತಮ್ಮ ರಾಜಕೀಯ ಬಾಸ್ಗಳ ಆದೇಶವನ್ನ ಪಾಲಿಸಿದ್ದಾರೆ ಅಷ್ಟೇ. ಈ ಆಟಗಾರರು ಕ್ರೀಡೆಯಲ್ಲಿ ಕೌಶಲ್ಯವನ್ನು ಹೊಂದಿದ್ದಾರೆ. ಉಳಿದ ಹಾಗೆ ಸಂಕೀರ್ಣ ರಾಜಕೀಯ, ಧಾರ್ಮಿಕ ಅಥವಾ ರಾಷ್ಟ್ರೀಯತಾವಾದಿ ಆಟದ ಭಾಗವಾಗಿ ಅವರು ಮೇಲಿನಿಂದ ಬಂದಂತಹ ಆದೇಶಗಳನ್ನು ಅನುಸರಿಸಿದ್ದಾರೆ. ಅದಕ್ಕಾಗಿ ಅವ್ರ ಮೇಲೆ ಆರೋಪ ಹೊರಿಸೋದು ಅನ್ಯಾಯ ಆಗತ್ತೆ. ಅಲ್ಲದೆ ಅದರಿಂದ ನಿಜವಾಗಿಯೂ ಅವರನ್ನ ಒಡಕಿನ ಆಟದಲ್ಲಿ ಬೀಳಿಸಿರುವಂತಹ ರಾಜಕೀಯ ನಾಯಕರನ್ನ ಹೊಣೆಯಾಗಿಸೋದನ್ನ ತಪ್ಪಿಸಿದಾಗತ್ತೆ. ಕ್ರಿಕೆಟಿಗರು ರಾಜಕಾರಣಿಗಳೆಲ್ಲ ಮತ್ತೆ ಅವ್ರ ಪಾತ್ರ ರಾಜಕೀಯ ಹೇಳಿಕೆಗಳನ್ನ ನೀಡೋದಿಲ್ಲ. ಇಲ್ಲಿ ಕ್ರಿಕೆಟ್ ಆಡೋದು ಮಾತ್ರನೇ ಅಂತ ಅಜಯ್ ಕುಮಾರ್ ಅವ್ರು ಹೇಳ್ತಾರೆ. ಈಗ ಭಾರತದ ಅಂತಾರಾಷ್ಟ್ರೀಯ ಸ್ಥಾನಮಾನದ ಮೇಲೆ ಇದರ ಪರಿಣಾಮಗಳು ತೀವ್ರವಾಗಿವೆ. ಈ ನಡವಳಿಕೆ ಪ್ರಜಾಪ್ರಭುತ್ವವಾಗಿ ಭಾರತದ ಸ್ಥಾನಮಾನವನ್ನ ಕಡಿಮೆ ಮಾಡಿದೆ ಅಂತ ಗುಹಾ ಅವರು ಹೇಳ್ತಾರೆ. ಅಲ್ಪಾವಧಿಯ ರಾಜಕೀಯ ಲಾಭಕ್ಕಾಗಿ ಕ್ರೀಡಾ ನೀತಿ ಮತ್ತೆ ರಾಜತಾಂತ್ರಿಕ ಸಭ್ಯತೆಯನ್ನೇ ಹಾಳುಗೆಡವಿರುವಂತಹ ನಾಯಕರು ಈ ದೇಶದಲ್ಲಿದ್ದಾರೆ ಅನ್ನೋದನ್ನ ಜಗತ್ತು ಕಂಡ ಹಾಗಾಗಿದೆ. ಪಾಕಿಸ್ತಾನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತ್ಯೇಕಿಸುವಲ್ಲಿ ಮೋದಿ ಸರ್ಕಾರ ವಿಫಲ ಆಗಿರೋದನ್ನ ಅಜಯ್ ಕುಮಾರ್ ಅವರು ನೆನಪು ಮಾಡಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಯಾವುದೇ ದೇಶ ಪಾಕಿಸ್ತಾನವನ್ನ ಖಂಡಿಸಿಲ್ಲ ಅಥವಾ ಅದನ್ನ ನೇರವಾಗಿ ದೂಷಿಸಲಿಲ್ಲ. ಇದು ಭಾರತದ ಅಂತಾರಾಷ್ಟ್ರೀಯ ಸ್ಥಾನಮಾನವನ್ನ ದುರ್ಬಲಗೊಳಿಸಿದೆ. ಇದಲ್ಲದೆ ಶಾಂಘೈ ಸಹಕಾರ ಸಂಸ್ಥೆಯಲ್ಲಿ ವೇದಿಕೆ ಹಂಚಿಕೊಳ್ಳೋದು ಮತ್ತೆ ಮಾನವೀಯ ಪ್ರವಾಹ ಡೇಟಾ ಒದಗಿಸುವಂತಹ ಪಾಕಿಸ್ತಾನದೊಂದಿಗಿನ ಭಾರತದ ತೊಡಗಿಸಿಕೊಳ್ಳುವಿಕೆ ಸಂಪೂರ್ಣ ನಿಷ್ಕ್ರಿಯತೆಯ ತೋರಿಕೆಗೆ ಸಂಪೂರ್ಣ ವಿರುದ್ಧವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಒಪ್ಪಂದದ ಅಡಿಯಲ್ಲಿ ಪರಮಾಣು ತಾಣಗಳ ಮಾಹಿತಿ ವಿನಿಮಯ ಸಹ ಮುಂದುವರೆದಿದೆ. ಇದು ಸಾರ್ವಜನಿಕವಾಗಿ ಅಳವಡಿಸಿಕೊಂಡಂತಹ ಆಕ್ರಮಣಕಾರಿ ನಿಲುವನ್ನ ಸುಳ್ಳು ಮಾಡುತ್ತೆ. ಭಾರತದ ಅಂತಾರಾಷ್ಟ್ರೀಯ ಕ್ರಮಗಳು ಮತ್ತೆ ಅದರ ದೇಶೀಯ ತೋರಿಕೆಗಳ ನಡುವಿನ ಈ ಸ್ಪಷ್ಟ ವ್ಯತ್ಯಾಸ ಒಂದು ನಿರ್ದಿಷ್ಟ ರಾಜಕೀಯ ಉದ್ದೇಶವನ್ನ ಪೂರೈಸುತ್ತೆ.
ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಪಾಕಿಸ್ತಾನವನ್ನು ನಿರ್ಣಾಯಕವಾಗಿ ಸೋಲಿಸಿದಂಥ ನಿರೂಪಣೆಗೆ ವಿರುದ್ಧವಾದಂಥ ಮಾಹಿತಿ ಪ್ರಧಾನಿ ಮೋದಿ ಮತ್ತೆ ಬಿಜೆಪಿಯ ರಾಜಕೀಯಕ್ಕೆ ಹೊಂದಿಕೆಯಾಗೋದಿಲ್ಲ ಅಂತ ಅಜಯ್ ಕುಮಾರ್ ಅವರು ಹೇಳ್ತಾರೆ. ಭಾರತ ಪಾಕಿಸ್ತಾನವನ್ನ ಕೆಟ್ಟದಾಗಿ ಸೋಲಿಸ್ತು ಮತ್ತೆ ಅದಕ್ಕಿಂತನೂ ಆತಂಕಕಾರಿಯಾಗಿ ಹಿಂದೂ ಭಾರತದ ಶತ್ರುವಾಗಿರುವಂತಹ ಮುಸ್ಲಿಂ ರಾಷ್ಟ್ರವನ್ನ ಕೆಟ್ಟದಾಗಿ ಸೋಲಿಸ್ತು ಅಂತ ಚಿತ್ರಿಸೋದು ಅವ್ರ ತಂತ್ರ ಆಗಿದೆ. ಈ ಕೋಮುವಾದಿ ಮತ್ತು ನಿಷ್ಕ್ರಿಯತಾವಾದಿ ನಿರೂಪಣೆಯನ್ನ ದೇಶೀಯ ರಾಜಕೀಯ ಬಳಕೆಗಾಗಿ ಹೆಣೆಯಲಾಗಿದೆ. ರಾಜಕೀಯ ಬೆಂಬಲ ಪಡೆಯೋದಿಕ್ಕೆ ಮತ್ತೆ ಒಡಕಿನ ಭಾವನೆಗಳನ್ನ ಉತ್ತೇಜಿಸೋದಿಕ್ಕೆ ಮಿಲಿಟರಿ ಕಾರ್ಯಾಚರಣೆ ಮತ್ತೆ ಕ್ರೀಡಾಕೂಟವನ್ನು ಕೂಡ ಇಲ್ಲಿ ಅಸ್ತ್ರವಾಗಿ ಬಳಸ್ಕೊಳ್ಳಲಾಗಿದೆ. ಲಕ್ಷಾಂತರ ಜನರನ್ನ ಆಕರ್ಷಿಸುವಂತ ಭಾರತ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯ ಸರ್ಕಾರದ ಈ ಅಜೆಂಡಾಕ್ಕೆ ಒಂದು ಸಾಧನ ಆಗ್ಬಿಟ್ಟಿದೆ. ಇದು ನೈತಿಕ ವೈಫಲ್ಯವಾಗಿದೆ ಮತ್ತೆ ಲೆಕ್ಕಾಚಾರದ ರಾಜಕೀಯ ಆಟ ಆಗಿದೆ. ಆಡಳಿತ ಪಕ್ಷದ ಆಡಂಬರದ ದೇಶಭಕ್ತಿ ಮತ್ತೆ ಹಣದ ಪ್ರಭಾವದ ಬಗ್ಗೆ ಅಜಯ್ ಕುಮಾರ್ ಅವರು ಒತ್ತಿ ಹೇಳಿದ್ದಾರೆ. ಒಡಕಿನ ರಾಷ್ಟ್ರೀಯತಾವಾದಿ ನಿರೂಪಣೆಗಾಗಿ ಗೆಲುವನ್ನ ಕೂಡ ಬಳಸಿಕೊಳ್ಳಲಾಗಿದೆ. ಪ್ರಧಾನಿಯವರ ಟ್ವೀಟ್ ರಾಷ್ಟ್ರೀಯ ಹೆಮ್ಮೆಯ ಕ್ಷಣ ಅಲ್ಲ ಅದು, ಬದಲಾಗಿ ದೇಶೀಯವಾಗಿ ಗಮನ ಸೆಳೆಯೋದಕ್ಕೆ ಆಡಿದಂಥ ಒಂದು ರಾಜಕೀಯ ಆಟ ಆಗಿತ್ತು. ಅದು ಅವರ ಹುದ್ದೆಯ ಘನತೆಯನ್ನ ಮಾತ್ರ ಅಲ್ಲದೆ ಭಾರತದ ಪ್ರೌಢ, ಪ್ರಜಾಸತ್ತಾತ್ಮಕ ಮತ್ತೆ ನೈತಿಕ ಚೈತನ್ಯವನ್ನೇ ಕುಗ್ಗಿಸಿದೆ. ಕಲೆಯಂತೆ ಕ್ರೀಡೆಯು ಒಗ್ಗೂಡಿಸುವಂಥ ಒಂದು ಶಕ್ತಿಯಾಗಿದೆ. ರಾಷ್ಟ್ರಗಳ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸಬೇಕು. ಅದು ವಿಭಜನೆಗಳನ್ನು ಹೆಚ್ಚಿಸುವಂಥ ಸಾಧನ ಆಗಬಾರ್ದು. ರಾಜಕೀಯ ನಾಯಕರು ತಮ್ಮ ಸಂಕುಚಿತ ಅಜೆಂಡಾಗಳಿಗಾಗಿ ಕ್ರೀಡೆಯನ್ನ ಯುದ್ಧದೊಂದಿಗೆ ಹೋಲಿಸೋದಕ್ಕೆ ನಿಂತುಬಿಟ್ಟಿದ್ದಾರೆ. ಅದಕ್ಕಾಗಿ ಕ್ರೀಡಾ ಮನೋಭಾವವನ್ನು ಹಾಳುಗೆಡವಲಾಗ್ತಾ ಇದೆ. ಆ ಮೂಲಕ ರಾಜಕೀಯ ನಾಯಕರು ರಾಷ್ಟ್ರವನ್ನ ಎತ್ತರಕ್ಕೆ ಕೊಂಡೊಯ್ಯೋದಿಲ್ಲ, ಅವರದನ್ನ ಕೆಳಕ್ಕೆ ಎಳೀತಾರೆ. ಇಲ್ಲಿ ನಿಜವಾದ ರಾಷ್ಟ್ರೀಯ ಹೆಮ್ಮೆ ತತ್ವಬದ್ಧ ನಡವಳಿಕೆಯಿಂದ ಸಾಧ್ಯವಾಗುತ್ತೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ನೆನಪಿಸುತ್ತೆ. ಏಷ್ಯಾ ಕಪ್ ಗೆಲುವು ಭಾರತದ್ದೇ ಆಗಿರಬಹುದು, ಆದರೆ ನೈತಿಕ ಸೋಲು ಕ್ರಿಕೆಟ್ ಅನ್ನ ರಾಜಕೀಯ ರಣರಂಗವನ್ನಾಗಿ ಮಾಡಿದ್ದವ್ರದ್ದಾಗಿದೆ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋದ ಕುರಿತಾಗಿ ನಿಮ್ಗೇನೇ ಅಭಿಪ್ರಾಯ ಇದ್ರೂ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.